ತುಂಬ ಖುಷಿ ಆಗ್ತಿದೆ ಬಂದಿರೋದು. ಆ್ಯಂಡ್ ಆ ಕಟೌಟ್ ತುಂಬ ಇಷ್ಟ ಆಯಿತು ನನಗೆ. ಶಂಕರನ ಹಿಂದೆ ಆಟೋ, ವಿಷ್ಣು ಸರ್ ಹಿಂದೆ ಸಿಂಹ, ಅದ್ಭುತವಾದ ಪೋಸ್ಟರು. ನಾವು ಏನೇ ಮಾಡಿದೀವಿ ಅಥವಾ ಒಂದು ಸಿನಿಮಾ ಮಾಡಿದಾಗ ಓಕೆ ಚೆನ್ನಾಗಿ ಮಾಡಿದೀವಿ ಹಂಗೆ ಹಿಂಗೆ ಅಂತ ಏನೇ ಅನ್ಕೊಂಡ್ರು ಒಂದ್ಸಲ ಆ ಕಡೆ ನೋಡಿದಾಗ ಅಯ್ಯಯ್ಯೋ ಇನ್ನೂ ಹೋಗೋ ಜಾಗ ತುಂಬ ದೂರ ಇದೆ, ಇನ್ನೂ ಮಾಡ್ಬೇಕಾದ್ರೆ ಕೆಲಸ ತುಂಬ ಇದೆ ಅಂತ ಅನ್ಸುತ್ತೆ. ಇವತ್ತು ಕನ್ನ ಆಟೋದವರಿಂದ I think Kannada Rajyotsava ಕಾಣಿಸ್ತಾ ಇದೆ ಇಲ್ಲಿ ಇಡೀ ಗ್ರೌಂಡಲ್ಲಿ ಎಲ್ಲೆಲ್ಲೋ ಫ್ಲ್ಯಾಗು. ತುಂಬ ತುಂಬ ಖುಷಿ ಆಗ್ತದೆ. ಆ ಕನ್ನಡದ ಪ್ರೀತಿ ಮತ್ತು ಕಲಾವಿದರ ಮೇಲೆ ಇಟ್ಟಿರುವಂಥ ಒಂದು ಪ್ರೀತಿನ ನೋಡಿದ್ರೆ, ಯಾಕಂದರೆ ಹೆಚ್ಚು ಕಮ್ಮಿ ಮೂವತ್ತೈದು ವರ್ಷದಿಂದ ಮೂವತ್ತು ಮೂವತ್ತೈದು ವರ್ಷದಿಂದನೂ ನೀವು ಶಂಕರಣ್ಣನ ಮೆರೆಸ್ತಾನೆ ಬಂದಿದ್ದೀರಾ. ಸೊ ಅದು ಓನ್ಲಿ ಆಟೋ ಅವ್ರ ಕೈಲಿ ಮಾತ್ರ ಸಾಧ್ಯ. ಸೊ ಅದನ್ನ ನೀವು ಮಾಡ್ಕೊಂಡ್ ಬಂದಿದ್ದೀರಾ. ನೀವು ಕಲಾವಿದರ ಮೇಲೆ ಇಟ್ಟಿರುವಂಥ ಪ್ರೀತಿ ಆಗಲಿ, thank you so much. ಇದೇ ರೀತಿ ನಿಮ್ಮ ಸಪೋರ್ಟ್ ಕನ್ನಡದ ಮೇಲೆ, ಕಲಾವಿದರ ಮೇಲೆ ಇರಲಿ. ಆ್ಯಂಡ್ ನನ್ನ ಸಿನಿಮಾ ಬಗ್ಗೆ ಮಾತಾಡೋಕ್ಕೆ ನಾವು ಮಾತಾಡೋಕ್ಕಿಂತ ಮುಂಚೆನೇ ಅಶ್ವಥ್ ನಾರಾಯಣ್ ಸರ್ ಅಷ್ಟು ಚೆನ್ನಾಗಿ ಹೇಳಿದ್ರು, ಶಶಾಂಕ್ ಸರ್ ಕೂಡ ಹೇಳಿದ್ರು. ಹಾ ಆಡ ನನ್ನ ಬಾಯಲ್ಲ, ನಾನೇ ನೀನಂತೆ ನೀನಂತೆ ನೀನೇ ನಾನಂತೆ ನಾನಂತೆ ಜೀವ ಒಂದೇನೆ ಹೃದಯ ಎರಡು. ಕರೆಕ್ಟಾ ಸರ್? ಅವರೇ ಬರ್ದಿರೋದು. ಆ, ಯಾರ್ಯಾರು ಬ್ರ್ಯಾಟ್ ಸಿನಿಮಾ ನೋಡಿಲ್ಲ ಖಂಡಿತವಾಗ್ಲೂ ಮಿಸ್ ಮಾಡದೆ ನೋಡಿ. ಒಂದು ಅದ್ಭುತವಾದ ಚಿತ್ರ, ಬಹಳ ಬಹಳ ಅಪ್ರಿಷಿಯೇಟ್ ಮಾಡ್ತಿದ್ದಾರೆ ಎಲ್ಲರೂ. ಇನ್ಫ್ಯಾಕ್ಟ್ ನಾವು ಅದನ್ನ ಕಾಲೇಜ್ ಸ್ಟೂಡೆಂಟ್ಸ್ಗೆ, ಯುವಕರಿಗೆ ಅಂತ ಮಾಡಿರುವಂತ ಒಂದು ಚಿತ್ರ. ಅದು ನೋಡಿದ್ರೆ ಈಗ ಎಲ್ಲ ಫ್ಯಾಮಿಲಿಯವರು ನುಗ್ಗಿ ನೋಡ್ತಾ ಇದ್ದಾರೆ. ಸೊ ಇಡೀ ಫ್ಯಾಮಿಲಿ ಕೂತ್ಕೊಂಡು ನೋಡುವಂತ ಒಂದು ಚಿತ್ರ, ಮಿಸ್ ಮಾಡದೆ ನೋಡಿ. ಖಂಡಿತವಾಗ್ಲೂ ನಿಮಗೆ ತುಂಬಾ ಅದ್ಭುತವಾದ ಚಿತ್ರ ಈ ವರ್ಷದಲ್ಲಿ ಬಂದಿರುವಂತದ್ದು, ಮಿಸ್ ಮಾಡದೆ ನೋಡಿ ಅಂತ ಹೇಳಕ್ ಇಷ್ಟಪಡ್ತೀನಿ. Thank you so much.